ಶಿವಶರಣೆ ಅಕ್ಕ ಮಹಾದೇವಿಯ ವಚನಾಮೃತ. ಚಂದನವ ತಂದು ತೇದೊಡೆ ನೊಂದೆನೆಂದು ಕಂಪ ಬಿಟ್ಟಿತೆ, ತಂದು ಸುವರ್ಣವ ಕಡಿದೊರೆದೊಡೆ ಬೆಂದು ಕಳಂಕ ಹಿಡಿದಿತ್ತೆ. ಸಂದು ಸಂದನು ಕಡೆದು ಕಬ್ಬನು ತಂದು ಗಾಣಲಿಕ್ಕೆರೆದಡೆ ಬೆಂದು ಪಾಕಗೊಳ ಸಕ್ಕರೆಯಾಗಿ ನೊಂದೆನೆಂದು ಸವಿಯ ಬಿಟ್ಟಿತೆ. ನಾ ಹಿಂದೆ ಮಾಡಿದ ಹೀನಂಗಳೆಲ್ಲವ ತಂದು ಮುಂದಿಳುಹಲು ನಿಮಗೆ ಹಾನಿ ಎನ್ನ ತಂದೆ Channamallikarjuna ದೇವಯ್ಯ ಕೊಂದೆಡೆ ಶರಣೆಂಬುದ ಮಾಣೆ. ವಚನದ ಸಾರಾಂಶವನ್ನು ತಿಳಿಯುವುದಕ್ಕಿಂತ ಮುಂಚೆ ಅಕ್ಕ ಮಹಾದೇವಿಯ ವಚನಕ್ಕೆ ಒಂದು ಲೈಕ್ ಹಾಗೂ ನಮ್ಮ ಚಾನೆಲ್ ಅನ್ನ ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ವಚನದ ಸಾರಾಂಶ. ಈ ವಚನದಲ್ಲಿ ಅಕ್ಕ ಮಹಾದೇವಿಯು ಹೀಗೆ ಹೇಳುತ್ತಾಳೆ: ಶರೀರವು ನಾಶವಾದರೂ Channamallikarjuna, ನಾನು ನಿಮ್ಮಲ್ಲಿ ಶರಣಾಗತಳಾಗದೆ ಬಿಡುವವಳಲ್ಲ ಎಂಬುವುದನ್ನು ಸುಂದರವಾದ ಉದಾಹರಣೆಗಳಿಂದ ಸ್ಪಷ್ಟಪಡಿಸಿದ್ದಾಳೆ. ಶ್ರೀಗಂಧವನ್ನು ತಂದು ಕತ್ತರಿಸಿ ತೇದರೆ ಅದು ಸುಗಂಧವನ್ನು ಬಿಡುವುದಿಲ್ಲ. ಕಬ್ಬನ್ನು ಕತ್ತರಿಸಿ ಹಿಂಡಿ ಕಾಸಿದರೆ ಸಕ್ಕರೆ ಸಿಗುವುದು, ಆದರೂ ಕಬ್ಬು ಸಿಹಿಯನ್ನು ಬಿಡುವುದಿಲ್ಲ. ಬಂಗಾರವನ್ನು ತಂದು ಕತ್ತರಿಸಿ ಸುಟ್ಟರೆ ತನ್ನ ಮೇಲ್ಮೆಯನ್ನು ಕಳೆದುಕೊಳ್ಳುವುದಿಲ್ಲ. ಹಿಂದೆ ಮಾಡಿದ ಎಲ್ಲ ಹೀನ ಕಾರ್ಯಗಳನ್ನು ಎನ್ನ ಮುಂದೆ ತಂದಿಟ್ಟರೆ ನಿಮಗೆ ಹಾನಿ. ದೇವಾ, ಎನ್ನ ತಂದೆ ಎನ್ನನ್ನು ಕೊಂದರೂ ಶರಣಾಗದೆ ಬಿಡೆನು ಎಂದಿದ್ದಾಳೆ Akkamahadevi.